ಇಂದು ಆಗಸ್ಟ್ 28ನೆಯ ತಾರೀಕು. ಟುಡೇ is ಅವರ್ಸ್ದಲ್ಲಿರುವಂತಹ ಈ ಒಂದು ನಗು ತರಿಸುವ ಬರಹ, ಆದರೂ ಇದರಲ್ಲಿ ಒಂದು ಅಪೂರ್ವವಾದ ಮಾರ್ಗದರ್ಶನವನ್ನು ಜೆ ಮಾರುಸ್ ಅವರು ಇಲ್ಲಿ ಇರಿಸಿದ್ದಾರೆ. ಶಿರೋನಾಮೆ Adapting Yourself. Adapting yourself. A young business executive telephoned his foreign representative one day and announced brusquely that his purpose in calling was simply to give instructions. Therefore, the call was to last no longer than 3 minutes and the representative was not to interpret. Sorry, not to interrupt. Any comments he had to make were to be cabled. <laughs> Tersely, the young executive delivered his message. In fact, his delivery was so rapid that he finished 20 seconds ahead of time. "We have 20 seconds left," he told his listener. "Have you anything to say?" "Yes," came the reply. "I couldn't make out what you were saying." <laughs> It does take time and effort to adapt ourselves to others. It is easier to sit back and wait for them to accommodate themselves to our ways, which often enough they cannot understand at first. Adapting yourself. ಕೆಳಗಡೆ ಒಂದು ಅದ್ಭುತವಾದ ಮಹಾತ್ಮ ಗಾಂಧಿಯವರ ಒಂದು ಬರಹ ಇದೆ. One cannot forgive too much. Oh, the weak can never forgive. Forgiveness is the attribute of the strong. ಓಹೋ, ನೀವೇ ಹೊಂದಾಣಿಸಿಕೊಳ್ಳಬೇಕು, ನೀವೇ ಹೊಂದಾಣಿಸಿಕೊಳ್ಳಬೇಕು. ಇದೊಂದು ನಗು ತರಿಸುವ ಬರಹ ಇಲ್ಲುಂಟು, ಆದರೂ ಇಲ್ಲುಂಟು ಒಂದು ಮಾರ್ಗದರ್ಶನ.
ಓರ್ವ ತರುಣ, ಒಂದು ವ್ಯಾಪಾರ ಸಂಸ್ಥೆಯ ಹೆಡ್ ಆತ, ದೊಡ್ಡ ಆತ, ಆತನ ರಿಪ್ರೆಸೆಂಟೇಟಿವ್ ಅಂದರೆ ಪ್ರತಿನಿಧಿ ಅಲ್ಲಿ ವಿದೇಶದಲ್ಲಿ ಕೂತಿರ್ತಾನೆ. ಒಂದಿನ ಈ ವ್ಯವಹಾರಸ್ಥ ಆ ಪ್ರತಿನಿಧಿಗೆ ಒಂದು ಫೋನ್ ಮಾಡ್ತಾನೆ. ಅವನು ಸಂಸ್ಥೆಯಿಂದ ಫೋನ್ ಮಾಡಿ, ನಾನು ನಿನಗೆ ಫೋನ್ ಮಾಡೇನೀಗ, ಏನೋ ನಿನಗೇನು ಆದೇಶ ಕೊಡಲಿಕ್ಕೆ, ನಿನಗೆ ಸೂಚನೆ ಕೊಡಲಿಕ್ಕೆ, ಕೇವಲ ನನ್ನ ಹತ್ತಿರೋದು 3 ನಿಮಿಷ. ನೀಕೇನು ಮಾಡಬೇಕು? ನೀ ಬರೇ ಮಾತಾಡೋಂಗಿಲ್ಲ, ನೀ ತಡೆಯೋಂಗಿಲ್ಲ, ಬರೇ ಕೇಳಬೇಕು ಅಂತ ಹೇಳ್ತಾನೆ. ನಿನಗೇನಾರು ಹೇಳೋದಿತ್ತಂದ್ರೆ ಒಂದೇನಾರ ಟೆಲಿಗ್ರಾಮ್ ಮಾಡು, ಮೆಸೇಜ್ ಮಾಡು, ಈಗ ಕೇಳಿ ಬರೀ ಅಂಥೇಳಿ ಕೇಳ್ತಾನೆ. ಆವಾಗವ ಆ ತರುಣ ವ್ಯಾಪಾರಸ್ಥ ಏನು ಹೇಳಬೇಕಾದ್ದೆಲ್ಲ ಒಂದು ಬಡ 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 ಮಾತುಗಳಿಂದ ಹೇಳಿಬಿಡ್ತಾನೆ. ಅವನ ಮಾತಿನ ಭರಾಟೆ ಎಷ್ಟು ಜೋರಾಗಿತ್ತು ಅಂದ್ರೆ ಇನ್ನೂ 20 ಸೆಕೆಂಡ್ ಉಳಿದ್ಬಿಟ್ಟಿತ್ತು 3 ನಿಮಿಷದೊಳಗೆ. ಆವಾಗ ಇವನು ವ್ಯಾಪಾರಸ್ಥನೇ ಹೇಳ್ತಾನೆ, ನಮ್ಮ ಹತ್ರ ಇನ್ನೂ 20 ಸೆಕೆಂಡ್ ಅವ, ಈಗ ಹೇಳು, ನಿನಗೇನಾದರೂ ಹೇಳೋದದೇನೋ ಹೇಳಂತಾನೀಗ ಅವನು. ಆ ವಿದೇಶದಲ್ಲಿದ್ದ ಪ್ರತಿನಿಧಿ ಹೇಳ್ತಾನೆ, ಹೌದು ಇದೇ, ಅದು ಏನಾಂದ್ರೆ ನೀವೇನು ಹೇಳಿದ್ರೋ ಅದು ಒಟ್ಟಾರೆ ನನಗೆ ಅರ್ಥವೇ ಆಗಿಲ್ಲ ಅಂತ. <laughs> ಇನ್ನೋರ್ವರ ಸಂಗಡ ನಾವು ಸರಿಯಾಗಿ ಹೊಂದಿಸಿಕೊಳ್ಳುವುದನ್ನು ಕಲಿಯಬೇಕು. ನಮಗೆ ಇದಕ್ಕೆ ಸಮಯ, ಪ್ರಯತ್ನ ವಿಶೇಷವಾಗಿ ಬೇಕಾಗಿಲ್ಲ. ಕೇವಲ ಸ್ವಲ್ಪ ಅವಧಿ ಸುಮ್ಮನೆ ಕೂಡಬೇಕು. ಅವರು ನಮ್ಮ ಜೋಡಿ, ಅವರು ನಾವು ಹೊಂದಾಣಿಕೆಯನ್ನು ಮಾಡಿಕೊಳ್ತೇವೋ ಇಲ್ಲೋ ಎಂಬುದನ್ನು ಆವಾಗ ತಾನೇ ತಾನಾಗಿ ಅರ್ಥ ಆಗ್ತದೆ. ನಮ್ಮ ನಡೆ, ನಮ್ಮ ಆಚಾರ ವಿಚಾರ ಅವರೂ ತಿಳಿಯುವಂಥ ಅವಕಾಶ ಕೊಡಬೇಕು. ಬಹುಶಃ ಅವರಿಗೆ ಇದು ಮೊದಮೊದಲು ತಿಳಿಯದಿರಬಹುದು, ಆದರೂ ಸ್ವಲ್ಪ ಸಮಯ ಕೊಡಬೇಕು ಅಂಥೇಳಿ ಇಲ್ಲಿ ಮಾರುಸ್ ಅವರು ಬರೆದಿಟ್ಟಿದ್ದಾರೆ. ಆಮೇಲೆ ಅದರ ಅಂಡ್ರ ಬರಹ, ಮಹಾತ್ಮ ಗಾಂಧಿಯವರ ಕೊಟೇಶನ್, ಭಾಳ ವಿಚಿತ್ರವಾದ ಕೊಟೇಶನ್ನು. ಓರ್ವನು ಬಹಳಷ್ಟು ಕ್ಷಮಿಸುವುದು ಅಸಾಧ್ಯ, ಬಹಳ ಕ್ಷಮೆ ಮಾಡೋದು ಅಸಾಧ್ಯ ಅಂತಾರೋ, ಸ್ವಲ್ಪ ಆದರೂ ನೀವು ಕೋಪಿಷ್ಠರಾಗಬೇಕು ಎಂಬ ಅರ್ಥದೊಳಗಿರಬೇಕು. ದುರ್ಬಲರಿಗಂತೂ ಕ್ಷಮಿಸುವುದು ಸಾಧ್ಯನೇ ಇಲ್ಲ. ಕ್ಷಮಾಗುಣ ದುರ್ಬಲರಿಗೆ ಬರುವುದಿಲ್ಲ, ಯಾಕಂದ್ರೆ ಅವ್ರು ಮುಂಚೆ ದುರ್ಬಲರಾಗಿರ್ತಾರೆ ಎಲ್ಲ ವಿಷಯದಲ್ಲಿ. ಇನ್ನು ಕ್ಷಮಿಸುವುದು ಕೇವಲ ಶಕ್ತಿವಂತರ ಗುಣ, ಕ್ಷಮಿಸುವುದು ಕೇವಲ ಶಕ್ತಿವಂತರ ಗುಣ ಅಂತ ಹೇಳುತ್ತಾ ಇಂದಿನ ಒಂದು ನಗುವು ತರಿಸುವ ಒಂದು ಬರಹದ ಮಂಗಲವನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.